Hi hello good morning, ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಸಿಂಪಲ್ಲಾಗಿ ದೋಸೆ ಮಾಡ್ಕೋತಾ ಇದ್ದೀನಿ. ಯಾವಾಗಲೂ ಮಾಮೂಲಿ ದೋಸೆ ಮಾಡ್ತಿರ್ತೀವಲ್ಲ, ಇವತ್ತು ಸ್ವಲ್ಪ ಸ್ಪೆಷಲ್ ಆಗಿರಲಿ ಅಂತ ಹೇಳಿ ಈರುಳ್ಳಿ ದೋಸೆ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಕಾಂಬಿನೇಷನಾಗಿ ಚಟ್ನಿ ಮಾಡಿದ್ದೀನಿ. ಸ್ವಲ್ಪ ತರಕಾರಿ ಹಾಳಾಗ್ತಿತ್ತು ಅಂತ ಹೇಳಿ ಸ್ವಲ್ಪ ತರಕಾರಿ ಪಲ್ಯ ಕೂಡ ಮಾಡ್ಕೋತಿದ್ದೀನಿ. ಇವತ್ತು ಸ್ವಲ್ಪ ಸಮಯ ಆಗೋಯ್ತು, ಹಾಗಾಗಿ ನಾನು ಯಾವುದೇ ಪೂರ್ತಿ ವಿಡಿಯೋ ನಿಮಗೆ ಮಾಡೋಕ್ಕಾಗ್ತಾಯಿಲ್ಲ. ನಾನು ಸ್ವಲ್ಪ ಆಲ್ರೆಡಿ ಎಲ್ಲ ಆಗಲೇ ಹೆಚ್ಚಿಟ್ಕೊಂಡಿರೋ ಅಂಥದ್ದಿದೆ, ಅದನ್ನ ನಾನು ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಅದನ್ನೇ ಇವತ್ತು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಡ್ರೈ ಪಲ್ಯನ ತುಂಬ ಸಿಂಪಲಾಗಿ ಮಾಡ್ಕೋತೀನಿ. ಒಂದೆರಡು ಈರುಳ್ಳಿ, ಕಡಲೆಬೇಳೆ, ಒಂದು ಮೆಣಸಿನ್ಕಾಯಿ, ಜೀರಿಗೆ, ಸಾಸಿವೆ ಹಾಕ್ಕೊಂಡು ಈರುಳ್ಳಿನೂ ಎಣ್ಣೆ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಆಮೇಲೆ ಅದಕ್ಕೆ ಟೊಮೊಟೊ ಸೇರಿಸ್ಕೊತೀನಿ. ಇನ್ನು ಈ ಕಡೆ ಟೊಮೊಟೊ ಕೂಡ ಸ್ವಲ್ಪ ಮೆತ್ತಗಾಗೋವರೆಗೂ ಫ್ರೈ ಮಾಡ್ಕೊತೀನಿ. ಈ ಪಲ್ಯಕ್ಕೆ ನಾನು ಕ್ಯಾರೆಟು ಮತ್ತು ಬೀನ್ಸು ಹಾಳಾಗ್ತಿತ್ತು ಅಂತ ಹೇಳಿ ಅದನ್ನೇ ಬಳಸ್ಕೊಂಡಿದ್ದೀನಿ. ಕ್ಯಾರೆಟ್ ಕ್ವಾಂಟಿಟಿ ಕಮ್ಮಿ ಮಾಡಿದ್ದೀನಿ, ಬೀನ್ಸು ಹಾಳಾಗ್ತಿತ್ತು ಅಂತ ಹೇಳಿ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಇವತ್ತು ನಾನು ಸಿಂಪಲಾಗಿ ಡ್ರೈಯಲ್ಲಿ ಮಾಡ್ಕೋತಾ ಇದ್ದೀನಿ. ದೋಸೆಗೆ ಚಟ್ನಿ ಮಾಡಿದ್ದೀನಿ, ಆದರೂ ಕಾಂಬಿನೇಷನ್ ಆಗಿ ಇರಲಿ ಪಲ್ಯ ಸುಮ್ಮನೆ ಅಂತ ಮಾಡ್ಕೊಂಡಿದ್ದೀನಿ. ಇನ್ನು ಟೊಮೊಟೊ ಮೆತ್ತಗಾದ್ಮೇಲೆ ತರಕಾರಿ ಸೇರಿಸ್ಕೊಂಡಿದ್ದೀನಿ. ತರಕಾರಿ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಖಾರ ಪುಡಿ, ಉಪ್ಪು ಸೇರಿಸಿ ಮುಚ್ಚಿ ಒಂದು ಕಪ್ಪಷ್ಟು ನೀರು ಹಾಕಿ ಮುಚ್ಚಿದ್ರೆ ಮುಗೀತು. ಇನ್ನು ತರಕಾರಿನೇನು ಎಣ್ಣೆಲಿ ಫ್ರೈ ಮಾಡಬೇಕು ಅಂತೇನಿಲ್ಲ, ಡೈರೆಕ್ಟಾಗಿ ಮಾಡ್ಕೋಬೋದು, ಚೆನ್ನಾಗಿರತ್ತೆ. ಸೇರಿಸ್ದಾಗಲೇ ಉಪ್ಪು ಕೂಡ ಹಾಕೋಬಿಡ್ತೀನಿ. ಇನ್ನು ಉಪ್ಪು ಹಾಕಿ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಖಾರದ ಪುಡಿ ಉಪ್ಪು ಚೆನ್ನಾಗಿ ಮೇಲೆ ಕೆಳಗೆ ಮಿಕ್ಸ್ ಆಗಲಿ ಅಂತ. ಇದಕ್ಕೆ ಹಾಕಿರೋ ಐಟಮಲ್ಲಿ ಬೀನ್ಸ್ ಆಗಿರ್ಬೋದು, ಕ್ಯಾರೆಟ್ ಆಗಿರ್ಬೋದು, ಈರುಳ್ಳಿ ಆಗಿರ್ಬೋದು, ಟೊಮೊಟೊ ಆಗಿರ್ಬೋದು, ಎಲ್ಲವೂ ಚೆನ್ನಾಗಿ ನೀರು ಬಿಡೋದ್ರಿಂದ ಅತಿಯಾಗಿ ನೀರು ಹಾಕೋ ಅವಶ್ಯಕತೆ ಏನಿರಲ್ಲ. ಸ್ವಲ್ಪ ನೀರು ಹಾಕ್ಕೊಂಡು ಪಲ್ಯ ರೆಡಿ ಮಾಡಿಕೊಂಡು ಚೆನ್ನಾಗಿರುತ್ತೆ. ಇದಕ್ಕೇ ಸ್ವಲ್ಪ ಕಾಯಿ ಕೂಡ ಸೇರಿಸ್ಬಿಡ್ತೀನಿ ನಾನು. ಕಾಯಿ ಚೆನ್ನಾಗಿ ಅದರಲ್ಲಿ ಬೆಂದು ನೀರು ಬಿಟ್ಕೊಂಡಾಗ, ರಸ ಬಿಟ್ಕೊಂಡಾಗ ಅದಿನ್ನೂ ಟೇಸ್ಟಿಯಾಗಿರುತ್ತೆ. ನಾನು ಇದಕ್ಕೆ ಕಾಯಿ, ಕೊತ್ತಂಬರಿ ಸೊಪ್ಪು ಹಾಕಿ ನೀರು ಹಾಕಿ ಮುಚ್ತೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಜಾಸ್ತಿ ನೀರು ಹಾಕೋ ಅವಶ್ಯಕತೆ ಇಲ್ಲ. ಒಂದು ಸಣ್ಣ ಕಪ್ಪಷ್ಟು ನೀರು ಸೇರಿಸಿದ್ರೆ ಸಾಕು, ಯಾಕಂದರೆ ತರಕಾರಿ ಎಲ್ಲ ಚೆನ್ನಾಗಿ ನೀರು ಬಿಡೋದ್ರಿಂದ. ಈ ಥರ ಅರ್ಜೆಂಟಿಗೆ ಪಲ್ಯ ನಾವು ಅನ್ನಕ್ಕೂ ಮಾಡ್ಕೋಬೋದು, ಈ ಥರ ದೋಸೆ, ರೊಟ್ಟಿ ಈ ಥರದಕ್ಕೂ ಮಾಡ್ಕೋಬೋದು, ಚೆನ್ನಾಗಿರತ್ತೆ. ಚಟ್ನಿ ಕೂಡ ಒಗ್ಗರಣೆ ಮಾಡಿಕೊಂಡಿದ್ದಾಯಿತು. ಪಲ್ಯ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ.
ತುಂಬ ಚೆನ್ನಾಗಿ.
ಎಲ್ಲ ಕಲ್ತಿದ್ದೆ ಅಲ್ವಕ್ಕ.
ಇದರಲ್ಲಿ ರಸ ಬಿಟ್ಟಿರುತ್ತಲ್ಲ, ಅದನ್ನು ಸೇರಿಸಿ ದೋಸೆ ತಿನ್ನೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ.
ಅ ಆ ಇಂದ ಅ ಕಲ್ತಿ ಕ ಖ ಗ ನ ಎಲ್ಲ ಕಲ್ತಿದ್ದೀನಿ.
ನೀವು ಒಮ್ಮೆ ಟ್ರೈ ಮಾಡ್ಬೋದು. ಇನ್ನು ದೋಸೆ ಏನಾದರೂ ಬರಲ್ಲ ಅಂದರೆ ಈ ಥರ ಚಿಕ್ಕ ಈರುಳ್ಳಿ ಕಟ್ ಮಾಡಿಕೊಂಡು ಅದನ್ನು ಹಂಚು ತುಂಬ ಸ್ಪ್ರೆಡ್ ಮಾಡಿಬಿಟ್ರೆ ದೋಸೆ ಯಾವುದೇ ಕಾರಣಕ್ಕೂ ಕಿತ್ತೋಗಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಕೆಲವೊಂದು ದಿನಗಳು ಎಷ್ಟು ಬೇಜಾರಾಗ್ಬಿಡುತ್ತೆ ಅಂದರೆ, ನಿನ್ನೆ ಕರೆಂಟ್ ಇಲ್ಲದೆ ನೀರಿಲ್ಲದೆ ತುಂಬ ಬೇಜಾರಾಯಿತು. ಆದರೆ ನಿನ್ನೆ ರಾತ್ರಿ ದೋಸೆಗೆ ಬ್ಯಾಟರ್ ರೆಡಿ ಮಾಡಬೇಕಾದ್ರೆ ಮಿಕ್ಸಿ ಕೂಡ ಹಾಳಾಯಿತು. ಈ ಥರ ತುಂಬ ಸಮಸ್ಯೆಗಳು ಅಡುಗೆ ಮನೇಲಿ ಕೆಲಸ ಮಾಡುವಾಗ ಬರ್ತಾ ಇರುತ್ತೆ. ಆದರೂ ಹೆಣ್ಮಕ್ಳು ಹೇಗೋ ನಿಭಾಯಿಸ್ಬಿಡ್ತಾರೆ. ಆದರೆ ಬೇಜಾರು ಎಷ್ಟಾಗುತ್ತೆ ಮನಸ್ಸಿಗೆ ಅಂದರೆ, ಇನ್ನೊಂದ್ಸರಿ ಯಾಕಪ್ಪ ಈ ಥರ ಆಗುತ್ತೆ ಡೈಲಿ ನಮಗೆ ಅನಿಸ್ಬಿಡುತ್ತೆ. ಪರಿಚಯ ಇಲ್ಲದ ಊರಿಗೆ ಬಂದಾಗ, ಒಂದಷ್ಟು ಸಣ್ಣ ಮಕ್ಕಳು ಕೂಡ ಇದ್ದಾಗ ಎಷ್ಟು ಸಮಸ್ಯೆ ಆಗುತ್ತೆ ಅಂದರೆ ಕೆಲವೊಂದು ಪರಿಸ್ಥಿತಿ ತುಂಬಾ ಬೇಜಾರಾಗ್ಬಿಡುತ್ತೆ ಅಂತ ಹೇಳ್ತಾ, ಆದರೂ ಬೇಜಾರಾದರೂ ಎಲ್ಲನೂ ಖುಷಿಯಿಂದಲೇ ನಿಭಾಯಿಸ್ತೀನಿ, ಏನೂ ತಲೆಗೆಡ್ಸ್ಕೊಳಕ್ಕೆ ಹೋಗಲ್ಲ ಅಂತ ಹೇಳ್ತಾ ಇವತ್ತು ಮಾರ್ನಿಂಗ್ ಬ್ಲಾಗ್ನ ಮುಗಿಸ್ತಾ ಇದ್ದೀನಿ. ದೋಸೆ ಪಲ್ಯ ಚಟ್ನಿ ಜೊತೆ. ಧನ್ಯವಾದಗಳು.